ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ವೀಕ್ಷಕರೇ, ನಮ್ಮ ಟೈಟಲ್ ಕೋಲಾರದಲ್ಲಿ ಜೆ ಡಿ ಎಸ್ ಗೆಲುವು ಕಾಂಗ್ರೆಸ್ಗೆ ಲಾಭ ಅನ್ನುವಂತಹ ಟೈಟಲ್ ಅನ್ನ ನೋಡಿದ್ರೆ ನೀವೆಲ್ಲರೂ ಕೂಡ ಏನಪ್ಪಾ ಜೆ ಡಿ ಎಸ್ ಗೆದ್ರೆ ಕಾಂಗ್ರೆಸ್ಗೆ ಹೇಗೆ ಲಾಭ ಅನ್ನೋ ಲೆಕ್ಕಾಚಾರನ ಹಾಕ್ತಾ ಇರ್ತೀರಿ. ನಿಮ್ಮ ಈ ಲೆಕ್ಕಾಚಾರಕ್ಕೆ ಪಕ್ಕಾ ಉತ್ತರ ಸಿಗಬೇಕು ಅಂತಂದ್ರೆ ಕಾರ್ಯಕ್ರಮನ ಕೊನೆಯವರೆಗೂ ಕೂಡ ನೀವು ನೋಡಬೇಕಾಗ್ತದೆ. ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆಯ ರಣಕಣ ತುಂಬಾ ಜೋರಾಗಿದೆ. ಬಿಜೆಪಿ ಮೂರನೇ ಬಾರಿ ಅಧಿಕಾರದ ಗದ್ದುಗೆ ಹಿಡಿಬೇಕು, ಪ್ರಧಾನಿ ನರೇಂದ್ರ ಮೋದಿ ಅವರನ್ನೇ ಮತ್ತೆ ಪ್ರಧಾನಿಯಾಗಿಸಬೇಕು ಅಂತ ಹೇಳಿ ಪಣ ತೊಟ್ಟಿದೆ. ಇತ್ತ ಕಾಂಗ್ರೆಸ್ ಪಕ್ಷ ಶತಾಯ ಗತಾಯ ಹೇಗಾದ್ರೂ ಮಾಡಿ ರಾಹುಲ್ ಗಾಂಧಿನ ಪ್ರಧಾನಿ ಹುದ್ದೆಯಲ್ಲಿ ಕೂರಿಸಬೇಕು ಅಂತ ಹೇಳಿ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿಗೆ ತುಂಬಾ ಬಲಿಷ್ಠವಾದದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಡೆದಂತಹ ಫಲಿತಾಂಶ ಏನಿದೆ ಅದೇ ಫಲಿತಾಂಶವನ್ನ ಈ ಬಾರಿಯೂ ಕೂಡ ಪಡ್ಕೋಬೇಕು ಅಂತ ಹೇಳಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಮೈತ್ರಿ ಮಾಡಿಕೊಂಡು ಲೋಕ ಅಖಾಡಕ್ಕೆ ಇಳಿದಿದೆ. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ನೇರವಾಗಿ ಸೆಡ್ಡು ಹೊಡೆಯುತ್ತಿದ್ದಂತಹ ಜೆಡಿಎಸ್ ಪಕ್ಷಕ್ಕೆ ಕೋಲಾರ, ಮಂಡ್ಯ ಮತ್ತು ಹಾಸನ ಲೋಕಸಭಾ ಕ್ಷೇತ್ರಗಳನ್ನ ಈಗಾಗಲೇ ಬಿಜೆಪಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದೆ. ಯಾಕೆಂತಂದ್ರೆ ಮೈತ್ರಿ ಇದೆ. ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಈಗಾಗಲೇ ಅಖಾಡದಲ್ಲಿದ್ದಾರೆ. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳನ್ನ ಗಮನಿಸ್ತಾ ಹೋದ್ರೆ ಕರ್ನಾಟಕದ ಮೂಡಲ ಬಾಗಿಲು ಅಂತಲೇ ಹೆಸರು ಪಡೆದಿರುವಂತಹ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲ ಫಲಿತಾಂಶ ಬರುವಂತಹ ವಾತಾವರಣ ಕಾಣಿಸ್ತಾ ಇದೆ. ಫಲಿತಾಂಶ ಜೆಡಿಎಸ್ ಅಭ್ಯರ್ಥಿಯ ಗೆಲುವಾಗುತ್ತೆ ಅಂತ ಹೇಳಿ ಗೋಚರವಾಗ್ತಾ ಇದೆ. ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಪಕ್ಷಗಳ ಒಮ್ಮತದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಈಗಾಗಲೇ ಅಖಾಡಕ್ಕೆ ಇಳಿಸಲಾಗಿದೆ. ಮಲ್ಲೇಶ್ ಬಾಬು ಮೂಲತಃ ಕೋಲಾರ ತಾಲೂಕಿನ ಕುಂಬಾರಹಳ್ಳಿ ಗ್ರಾಮದವರು. ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಎರಡು ಬಾರಿಯೂ ಕೂಡ ಕಡಿಮೆ ಮತಗಳ ಅಂತರದಿಂದ ಸೋತ್ ಹೋಗಿದ್ರು. ಇದೀಗ ಮತ್ತೆ ಲೋಕಸಭಾ ಅಖಾಡಕ್ಕೆ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇನ್ನು ಮಾಜಿ ಕೇಂದ್ರ ಸಚಿವ ಹಾಗೂ ಹಾಲಿ ರಾಜ್ಯ ಸರ್ಕಾರದ ಸಚಿವರು ಆಗಿರುವಂತಹ ಕೆ ಎಚ್ ಮುನಿಯಪ್ಪ ಅವರು ಅವರ ಎರಡನೇ ಅಳಿಯ ಏನಿದ್ರು ಅವರನ್ನ ಕಣಕ್ಕಿಳಿಸಬೇಕು ಅಂತ ಹೇಳಿ ಹೈಕಮಾಂಡ್ ಒಪ್ಪಿಗೆಯನ್ನ ಪಡ್ಕೊಂಡು ಬಂದಿದ್ರು. ಆದ್ರೆ ರಮೇಶ್ ಕುಮಾರ್ ಬಣದ ಶಾಸಕರ ರಾಜೀನಾಮೆಯ ಬ್ಲಾಕ್ ಮೇಲ್ಗೆ ಅವರು ಕೂಡ ಸೈಲೆಂಟ್ ಆಗಿ ಬಿಟ್ರು. ಕೊನೆಗೆ ಕೋಲಾರಕ್ಕೆ ಸಂಬಂಧವೇ ಇಲ್ಲದೆ ಇರುವಂತಹ ಬೆಂಗಳೂರಿನ ಮಾಜಿ ಮೇಯರ್ ಮಗ ಗೌತಮ್ ಅವರನ್ನ ಅಖಾಡಕ್ಕೆ ಇಳಿಸಲಾಗಿದೆ ಕಾಂಗ್ರೆಸ್ ಇಂದ. ಕೆ ಎಚ್ ಮುನಿಯಪ್ಪ ಎಡಗೈ ಸಮುದಾಯದ ಸುಪ್ರೀಂ ನಾಯಕ. ರಮೇಶ್ ಕುಮಾರ್ ಬಣದವರು ಯಾವಾಗ್ಲೂ ಕೂಡ ಎಡಗೈ ಸಮುದಾಯಕ್ಕೆ ಅವಕಾಶ ಕೊಡಲಾಗ್ತಾ ಇದೆ, ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಸಮುದಾಯದವರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಹಠ ಹಿಡಿದಿದ್ರು. ಆದ್ರೆ ಎಡಗೈ ಸಮುದಾಯದ ಗೌತಮ್ ಅವರಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಮಣೆ ಹಾಕತ್ತೆ. ಕೋಲಾರ ಲೋಕಸಭಾ ಕ್ಷೇತ್ರದ ಒಂದು ರಾಜಕೀಯ ಲೆಕ್ಕಾಚಾರವನ್ನ ನೋಡೋದಾದ್ರೆ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಎರಡು ಬಾರಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅಲ್ಪ ಮತಗಳ ಅಂತರದಿಂದ ಸೋತ್ ಹೋಗಿದ್ರು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಉತ್ತಮ ಮತದಾನ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಯಾಕೆ ಅಂತಂದ್ರೆ ಅವರ ಮೇಲೆ ಒಂದು ಅನುಕಂಪ ಇದೆ ಮತ್ತು ಬಂಗಾರಪೇಟೆ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮತಗಳು ಒಂದೇ ಕಡೆ ಬೀಳೋದಾದ್ರೆ ಮತ್ತೊಂದು ಕಡೆ ಹಾಲಿ ಕಾಂಗ್ರೆಸ್ ಶಾಸಕರಿಗೆ ಮಲ್ಲೇಶ್ ಬಾಬು ಅವರ ಸ್ಪರ್ಧೆ ಎರಡೂ ಬಾರಿಯೂ ಕೂಡ ದೊಡ್ಡ ತಲೆನೋವಾಗಿ ಹೋಗಿತ್ತು. ಆದ್ರೆ ಈ ಬಾರಿ ಲೋಕಸಭೆ ಆಯ್ಕೆಯಾಗಿ ಬಿಟ್ರೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಬಂಗಾರಪೇಟೆಯ ಶಾಸಕರಿಗೆ ಹಾದಿ ಸುಗಮ ಆಗತ್ತೆ. ಇದು ಅವರಿಗಿರುವಂತಹ ಮುಂದಾಲೋಚನೆ. ಹೀಗಾಗಿ ಕಾಂಗ್ರೆಸ್ ಶಾಸಕರು ಪರೋಕ್ಷವಾಗಿ ತಮ್ಮ ಬೆಂಬಲಿಗರ ಮೂಲಕ ಮಲ್ಲೇಶ್ ಬಾಬು ಅವರ ಗೆಲುವಿಗೆ ಸಹಕರಿಸಬಹುದಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕೆಜಿಎಫ್ ವಿಧಾನಸಭಾ ಕ್ಷೇತ್ರಕ್ಕೆ ಬರುವುದಾದ್ರೆ ಹಾಲಿ ರೂಪಕಲಾ ಶಶಿಧರ್ ಇರುವಂತಹ ಕ್ಷೇತ್ರ, ಹಾಲಿ ಕಾಂಗ್ರೆಸ್ನ ಶಾಸಕಿಯವರು. ಶಾಸಕಿಯ ತಂಗಿಯ ಗಂಡನಿಗೆ ಟಿಕೆಟ್ ಕೈ ತಪ್ಪಿರುವಂತಹ ಕಾರಣ ಕೋಲಾರ ಕ್ಷೇತ್ರದ ಪರಿಚಯವೇ ಇಲ್ಲದಂತಹ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಹೀಗಾಗಿ ಈ ಬಾರಿ ಶಾಸಕಿ ರೂಪಕಲಾ ಶಶಿಧರ್ ತಟಸ್ಥವಾಗಿ ಉಳಿದುಕೊಳ್ಳುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇನ್ನು ಮುಳಬಾಗಿಲು, ಶ್ರೀನಿವಾಸಪುರ, ಶಿಡ್ಲಘಟ್ಟ ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ನ ಶಾಸಕರು ಇರುವಂತಹ ಕಾರಣ ಆ ಮೂರು ಕ್ಷೇತ್ರಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮತಗಳು ಒಟ್ಟಾಗಿ ಅಭ್ಯರ್ಥಿಯ ಕೈ ಹಿಡಿಯುವ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಅಭ್ಯರ್ಥಿ ಯಾರು? ಮಲ್ಲೇಶ್ ಬಾಬು. ಇನ್ನು ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಗೆದ್ದಿರೋದು ಕೇವಲ ಇನ್ನೂರ ಐವತ್ತು ಮತಗಳ ಅಂತರದಿಂದ ಅಷ್ಟೇ. ಅಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಕಾರಣ ಮಾಲೂರು ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಗೆ ವರದಾನವಾಗೋ ಸಾಧ್ಯತೆ ಇದೆ. ಇನ್ನು ಮಾಲೂರು ಶಾಸಕರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ಇಡೀ ತನಿಖೆ ನಡೀತಾ ಇದೆ. ಕ್ಷೇತ್ರದ ಮತದಾರರು ಇದೆಲ್ಲವನ್ನೂ ಕೂಡ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇನ್ನು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಎಂಆರ್ ಶ್ರೀನಾಥ್ ಮತ್ತು ವರ್ತೂರು ಪ್ರಕಾಶ್ ಈಗ ಒಂದಾಗಿದ್ದಾರೆ, ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿ. ಇದು ಕೂಡ ಒಂದು ರೀತಿಯಲ್ಲಿ ಮಲ್ಲೇಶ್ ಬಾಬು ಅವರಿಗೆ ಆನೆ ಬಲ ಬಂದಂತಾಗಿದೆ. ಇನ್ನು ಜಾತಿ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಒಕ್ಕಲಿಗ ಸಮುದಾಯದ ಸುಮಾರು ಮೂರು ಲಕ್ಷ ಮತದಾರರಿದ್ದು ಜೆಡಿಎಸ್ ಮತ್ತು ಬಿಜೆಪಿಗೆ ಬಹುತೇಕ ಒಕ್ಕಲಿಗ ಮತದಾರರಿಂದ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಮತದಾರರು ಮಲ್ಲೇಶ್ ಬಾಬು ಅವರ ಪರ ನಿಲ್ಲಬಹುದು. ಇನ್ನು ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮತದಾರರು ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೈತಪ್ಪಿದಂತಹ ಕಾರಣ ಬಹುತೇಕ ಅರವತ್ತು ಪರ್ಸೆಂಟ್ ಮತದಾರರು ಕಾಂಗ್ರೆಸ್ ವಿರುದ್ಧ ಮತ ಚಲಾಯಿಸುವ ಸಾಧ್ಯತೆಗಳಿರುತ್ತೆ. ಇನ್ನು ಎಡಗೈ ಸಮುದಾಯದ ಒಂದು ಲಕ್ಷ ಮತದಾರರಿದ್ದು ಎಡಗೈ ಸಮುದಾಯದ ಸರ್ವೋಚ್ಚ ನಾಯಕ ಕೆ ಎಚ್ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ತಪ್ಪಿಸಿರುವಂತಹ ಕಾರಣ ಅದರ ಸೇಡು ತೀರಿಸ್ಕೊಳ್ಬೇಕಲ್ವಾ. ಕೆ ಎಚ್ ಮುನಿಯಪ್ಪ ಅವರ ಸಮುದಾಯದವರು ಕಾಂಗ್ರೆಸ್ ಪಕ್ಷವನ್ನ ವಿರೋಧ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದರ ಜೊತೆ ಜೊತೆಗೆ ರಮೇಶ್ ಕುಮಾರ್ ಅವರ ಬಣ ಏನಿತ್ತು, ಈ ಹಿಂದೆ ಕೆ ಎಚ್ ಮುನಿಯಪ್ಪ ಅವರನ್ನ ಸ್ವತಃ ಅವರ ಪಕ್ಷದವರೇ ಸೋಲಿಸಿದ್ರು ಅನ್ನುವಂತಹ ಒಂದು ದೊಡ್ಡ ನೋವು ಮತ್ತು ಅದಕ್ಕೆ ಸೇಡನ್ನ ತೀರಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಭಾವನೆ ಮುನಿಯಪ್ಪ ಅವರಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಆ ಕಡೆ ಈ ಕಡೆ ಆಗಬಹುದು ಮತದಾನ ಅನ್ನುವಂತಹ ಲೆಕ್ಕಾಚಾರಗಳಿದೆ. ಇನ್ನು ಬೋವಿ ಜನಾಂಗದಲ್ಲಿ ಒಂದು ಲಕ್ಷ ಮತದಾರರಿದ್ದಾರೆ. ಬೋವಿ ಸಮುದಾಯದ ಅಭ್ಯರ್ಥಿ ಕಣದಲ್ಲಿರೋದ್ರಿಂದ ತೊಂಬತ್ತೈದು ಪರ್ಸೆಂಟ್ ಬೋವಿ ಮತದಾರರು ಮಲ್ಲೇಶ್ ಬಾಬು ಅವರನ್ನ ಅಪ್ಪಿಕೊಳ್ಳೋ ಸಾಧ್ಯತೆಗಳಿದೆ. ಇನ್ನು ಅಲ್ಪಸಂಖ್ಯಾತರ ಮತಗಳು ಮೂರು ಲಕ್ಷ ಮತದಾರರಿದ್ದಾರೆ. ಅದರಲ್ಲಿ ಎರಡೂವರೆ ಲಕ್ಷ ಮತ ಸಾಲಿಡ್ ಆಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತಹ ಸಾಧ್ಯತೆಗಳಿದೆ. ಯಾಕೆಂತಂದ್ರೆ ನಾವು ಗ್ರೌಂಡ್ ನಲ್ಲಿ ಅಲ್ಲಿ ಜನರನ್ನ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ಗೊತ್ತಾದಂತಹ ವಿಚಾರ ಇದು. ಇನ್ನು ಬ್ರಾಹ್ಮಣರು, ವೈಶ್ಯರು ಮತ್ತು ಲಿಂಗಾಯತರು, ಜೈನರು, ಗಾಣಿಗರು, ವಿಶ್ವಕರ್ಮ ಸಮುದಾಯ ಎರಡೂವರೆ ಲಕ್ಷ ಮತದಾರರಿದ್ದಾರೆ. ಬಹುತೇಕ ಬಿಜೆಪಿಯನ್ನ ಬೆಂಬಲಿಸುವಂತವರೇ ಇದ್ದಾರೆ. ಮುಸ್ಲಿಂ ಮತದಾರರು ಒಂದು ಐವತ್ತು ಸಾವಿರದಷ್ಟು ಮತದಾರರು ಜೆಡಿಎಸ್ ಪಕ್ಷಕ್ಕೆ ಫೇವರ್ ಇದ್ದಾರೆ. Because ಅವರಿಗೆ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಒಂದು ರೀತಿಯಾದಂತಹ ವಿಶೇಷ ಒಲವಿದೆ. ಅದರ ಜೊತೆ ಜೊತೆಗೆ ಮಾಜಿ ಪ್ರಧಾನಿ ದೇವೇಗೌಡರು ಕೊಟ್ಟಂತಹ ಒಂದು ಮೀಸಲಾತಿ ಏನಿತ್ತು ನಾಲ್ಕು ಪರ್ಸೆಂಟ್, ಆ ಒಂದು ಋಣ ಮುಸ್ಲಿಂ ಸಮುದಾಯ ಕೋಲಾರದಲ್ಲಿ ಇಟ್ಕೊಂಡಂತೆ ಕಾಣಿಸ್ತಾ ಇದೆ. ಇನ್ನು ಜಾತಿ ಲೆಕ್ಕಾಚಾರ ಇದಾದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಶಾಸಕರ ವಿರೋಧದ ನಡುವೆಯೂ ಕೂಡ ಕೆ ಎಚ್ ಮುನಿಯಪ್ಪ ಅವರು ಪಡೆದಿರೋದು ಐದು ಲಕ್ಷ ಮತಗಳು. ಈ ಬಾರಿ ಕೆ ಎಚ್ ಮುನಿಯಪ್ಪ ಅವರಿಗೆ ಕಾಂಗ್ರೆಸ್ ಪಕ್ಷ ಮಾಡಿರುವಂತಹ ಅವಮಾನಕ್ಕೆ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ ಕನಿಷ್ಠ ಕೆ ಎಚ್ ಮುನಿಯಪ್ಪ ಬೆಂಬಲಿತ ಮತದಾರರು ಏನಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಮಾಡುವಂತಹ ಸಾಧ್ಯತೆಗಳಿದೆ. ಇನ್ನು ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚಾಗಿದೆ. ಪ್ರಸ್ತುತ ಎಲ್ಲಾ ಸನ್ನಿವೇಶಗಳನ್ನ ನೋಡ್ತಾ ಹೋದ್ರೆ ಈ ಬಾರಿ ಜೆಡಿಎಸ್ ಅಭ್ಯರ್ಥಿಗೆ ಕೋಲಾರ ಲೋಕಸಭಾ ಕ್ಷೇತ್ರ ತುಂಬಾ ಸುಲಭವಾಗುತ್ತೆ. Mallesh Babu ಅವರು ಗೆಲ್ಲುವಂತಹ ಎಲ್ಲಾ ಸಾಧ್ಯ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಮತ್ತು ಎಲೆಕ್ಷನ್ ಆದ ನಂತರ ರಿಸಲ್ಟ್ ಏನ್ ಬರುತ್ತಲ್ಲ, ರಿಸಲ್ಟ್ ಬಂದಾಗ ಯಾವ್ಯಾವ ಕ್ಷೇತ್ರದಿಂದ ಎಷ್ಟೆಷ್ಟು ಲೀಡ್ ಬಂದಿದೆ, ಆ ಲೀಡಿನ ಹಿಂದೆ ಇರುವಂತಹ ರಹಸ್ಯಗಳನ್ನ ನಾವೀಗ ಹೇಳಿದೀವಲ್ಲ, ಇದನ್ನ ತುಂಬಾ ವಿವರವಾಗಿ ಹೇಳ್ತಾ ಹೋಗ್ತೀನಿ. ರಿಸಲ್ಟ್ ಬರ್ಲಿ ವಿತ್ ಡಾಕ್ಯುಮೆಂಟ್, ಯಾವ ಯಾವ ಕ್ಷೇತ್ರದಿಂದ ಎಷ್ಟೆಷ್ಟು ಮತದಾನವಾಗಿದೆ, ಯಾವ ಪಕ್ಷಕ್ಕಾಗಿದೆ ಅನ್ನುವಂಥದ್ದನ್ನ ಇಂಚಿಂಚು ನಿಮ್ಮ ಮುಂದೆ ಬಿಡಿಸಿ ಹೇಳ್ತೀವಿ. ನಮಸ್ಕಾರ.